ಆತ್ಮೀಯ ಭಗವದ್ಭಕ್ತರೇ, ಮಧೂರು ಶ್ರೀ madanantheshwaea siddivinayaka ಕ್ಷೇತ್ರದಲ್ಲಿ ನಡೆಯುವ ಅಷ್ಟಬಂಧ ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆಯ ನಾಳೆ ಮೂಡಪ್ಪ ಸೇವೆ ನಡೆಯಲಿದೆ. ನಾಳೆ ಕ್ಷೇತ್ರಕ್ಕೆ ಬರುವ ಭಕ್ತಾಭಿಮಾನಿಗಳು ಗಮನಿಸಬೇಕಾದದ್ದು ಪಾರ್ಕಿಂಗಿನ ವ್ಯವಸ್ಥೆ. ಮಂಗಳೂರು ಭಾಗದಿಂದ ಬರುವವರು ಕುಂಬಳೆಯಿಂದ ಬದಿಯಡ್ಕ ರಸ್ತೆಗೆ ಬರಬೇಕು. ಅಲ್ಲಿಂದ ಸೀತಂಗೋಳಿ ನೀರ್ಚಾಲಾಗಿ ಕೋಟಕ್ಕಣ್ಣಿಯಲ್ಲಿ ಪಾರ್ಕಿಂಗಿನ ವ್ಯವಸ್ಥೆ ಇದೆ. ಅಲ್ಲಿಂದ ಭಕ್ತರನ್ನು ಬಸ್ಸಿನಲ್ಲಿ ದೇವಸ್ಥಾನದ ಪರಿಸರಕ್ಕೆ ಬಿಡುವ ವ್ಯವಸ್ಥೆ ಇದೆ. ಹಾಗೆಯೇ ಉಳಿದ ಕಾಞಂಗಾಡು, ಕಾಸರಗೋಡು ಭಾಗದಿಂದ ಬರುವವರು I A D ಜಂಕ್ಷನ್ನಲ್ಲಿರುವ ಮೈದಾನ, ಹಾಗೆಯೇ ಉಳಿಯತಡ್ಕ ಶಾಲೆಯ ಮೈದಾನ, ಹಾಗೆಯೇ ಮಧೂರು ಪಂಚಾಯತಿನ ಮೈದಾನ, ಈ ಪ್ರದೇಶಗಳಲ್ಲಿ ತಮ್ಮ ವಾಹನಗಳನ್ನು ಬಿಡಬೇಕು. ಅಲ್ಲಿ ವಾಹನ ಪೂರ್ತಿಯಾದರೆ ಪಟ್ಲ ರಸ್ತೆಗೆ ಬಂದು ಪಟ್ಲದಿಂದಾಗಿ ವಾಪಸ್ ನಾವು ಕೋಟಕಣ್ಣಿಗೆ ಹೋಗಬೇಕು. ಅಲ್ಲಿ ನಮ್ಮ ವಾಹನಗಳನ್ನು ನಾವು ಬಿಡಬೇಕು. ಅಲ್ಲಿಂದ ಬಸ್ಸಿನ ವ್ಯವಸ್ಥೆಯಲ್ಲಿ ಭಕ್ತಾದಿಗಳನ್ನು ದೇವಸ್ಥಾನದ ಪರಿಸರಕ್ಕೆ ಬಿಡಲಾಗ್ತದೆ. ಹಾಗೆಯೇ ಉಳಿಯತಡ್ಕದಿಂದ ಮಧೂರು ಕ್ಷೇತ್ರದವರೆಗೆ ವಯಸ್ಸಾದವರಿಗೆ ಹಾಗೂ ಮಕ್ಕಳಿಗೆ ಉಚಿತವಾಗಿ ರಿಕ್ಷಾದ ಉಚಿತವಾಗಿ ರಿಕ್ಷಾ ವ್ಯವಸ್ಥೆ ಇದೆ. ಹಾಗೆಯೇ ಹಣ ಕೊಟ್ಟು ಕೂಡ ಕೆಲವು ರಿಕ್ಷಾಗಳು ಓಡ್ತಾ ಇದೆ. ಈ ರೀತಿಯಾಗಿ ನಾಳೆಯ ಪಾರ್ಕಿಂಗ್ ವ್ಯವಸ್ಥೆಯನ್ನು ಎಲ್ಲರೂ ಗಮನಿಸಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.